ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ವೆಂಕಟೇಶ್ ಆರಾಮ ಕುತ್ಕೊಬಿಟ್ಟಿದ್ದಾನೆ, ಎಲ್ಲೂ ಓಡಾಡ್ತಾ ಇಲ್ಲ, ಏನು ಕೆಲಸ ಮಾಡ್ತಾ ಇಲ್ಲ ಅಂತ ಅನ್ಕೊಂಡ್ರೆ, ಹೌದು ಫ್ರೆಂಡ್ಸ್, ಏನಾದ್ರೆ ಏನೋ ಕೂಡ ಕೆಲಸ ಇದೆ, ಆದರೆ ಕರೆಂಟ್ ಅಂತೂ ಇಲ್ಲ. ಈ ಒಂದು ಕರೆಂಟ್ಗೆ ಬೆಳಗ್ಗೆ ಎಂಟೂವರೆಗೆ ಬರಬೇಕಾಗಿದ್ದು ಒಂದು ಕರೆಂಟು, ಇವಾಗ ಮಧ್ಯಾಹ್ನ ಸುಮಾರು ಒಂದು ಮೂರುವರೆ ಆಗ್ತಾ ಬಂದಿದೆ, ಇವಾಗೂ ಕೂಡ ಕರೆಂಟ್ ಇಲ್ಲ. ಫೋನ್ ಮಾಡಿದ್ದಕ್ಕೆ ಲೈನ್ ಮ್ಯಾನು ಲೈನ್ ಮ್ಯಾನ್ ಅವ್ರು ಆನ್ಸರ್ ಏನು ಮಾಡಿದ್ದು, ಯಾಕೆ ಸರ್ ಇನ್ನೂ ಕರೆಂಟ್ ಕೊಟ್ಟಿಲ್ಲ ಅಂತ ಹೇಳೋದಕ್ಕೆ ಅವ್ರು ಹೇಳಿದ್ರು, ಏನಪ್ಪ ಅಂದರೆ ಏನೋ ಟ್ರಬಲ್ ಆಗಿದೆ, ಅದನ್ನು ಬೆಳಗಿಂದ ರಿಪೇರಿ ಮಾಡ್ತಾನೆ ಇದ್ದೀವಿ, ಅದು ರಿಪೇರಿ ಮುಗಿದ ಮೇಲೆ ಖಂಡಿತವಾಗೂ ಕರೆಂಟ್ ಕೊಡ್ತೀವಿ, ಅಲ್ಲಿವರೆಗೂ ನಾನು ಬದುಕಿರಬೇಕು ಅಂತ ಹೇಳಿದ್ರು. ಅವ್ರು ಯಾವಾಗ ಕೊಡ್ತಾರೋ, ನಾನು ಯಾವಾಗ ಈಸ್ಕೊಳೋದು, ತೋಟಕ್ಕೆ ನೀರು ಯಾವಾಗ ಬಿಡೋದು ಒಂದು ಕೂಡ ಗೊತ್ತಿಲ್ಲ. ಇದೇ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದೀನಿ ಕಣ್ರಿ. ನೋಡಿ, ನಾನು ಹೇಳೋದೇನಾದರೂ ಸುಳ್ಳಾದರೆ ನೋಡ್ರಿ, ನೀವೇ ನಮ್ಮ ನೋಡ್ರಿ, ಬಲ್ಪ್ ಏನಾರ ಲೈಟ್ ಅಂಟಿದ್ಯಾ? ಅಂಟಿಲ್ಲ ಕಣ್ರಿ, ಈ ಥರ ಅಂಟಿಲ್ಲ. ಅದಕ್ಕೋಸ್ಕರ ಕರೆಂಟ್ಗೋಸ್ಕರ ಕಾಯ್ತಾ ಇದ್ದೀನಿ. ಈ ಕಡೆ ಮೇವು ಕೂಡ ಕಟ್ ಮಾಡಿಕ್ಕಿದ್ದೀನಿ. ಬೆಳಗಿಂದ ಇದು ಕೂಡ ಬಿಸಿಲಲ್ಲಿ ಒಣಗ್ತಾ ಇದೆ. ಯಾಕಂತ ಹೇಳಿದ್ರೆ ಚಾಪ್ ಮಾಡಿ ಹಾಕಬೇಕು. ನನ್ನ ಅದ ನನ್ನ ದುರಾದೃಷ್ಟಕ್ಕೆ ಮೇವು ಬೇರೆ ಇಲ್ಲ, ನೋಡ್ತಾ ಇರ್ಬೋದು, ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಎಲ್ಲ ತಿಂದು ತೆಗ್ಬಿಟ್ಟಿದೆ ನಮ್ಮ ಕುರಿಗಳು. ಈ ಕರೆಂಟ್ಗೋಸ್ಕರ ಕಾಯ್ತಾ ಇದ್ದೀನಿ. ಒಂದು ಕಡೆ ಕುರಿಗಳು ಕಾಯ್ತಾ ಇದ್ದಾವೆ, ಇನ್ನೊಂದು ಕಡೆ ತೋಟ ಕಾಯ್ತಾ ಇದ್ದಾವೆ. ಇವೆರಡು ಸೆಂಟ್ರಲ್ಲಿ ನಾನು ಒಳ್ಳೆ ಬೆಳಗಿಂದ ಗಣಪತಿ ಕೂತಂಗೆ ಕುತ್ಕೊಂಡಿದ್ದೀನಿ. ಓಕೆ, ಇದೇ ರೀತಿಯಾಗಿ ಕುತ್ಕೊಂಡ್ರೆ ಬೇರೆ ಕೆಲಸ ನೋಡೋಣ ಅಂದ್ಬಿಟ್ಟು ಇವಾಗ ಬನ್ನಿ ಬೇರೆ ಕೆಲಸ ನೋಡೋಣ. ಏನಂತ ಹೇಳಿದ್ರೆ ಹೂವು ಬಿಡಿಸ್ಬೇಕು, ಟೈಮು ಕೂಡ ಆಗ್ತಾ ಬಂದಿದೆ. ಇಲ್ಲಿರೋ ಒಂದು ಚೊಂಬನ ಎತ್ಕೊಳ್ಳೋಣ. ಓಕೆ, ಚೊಂಬು ಎತ್ಕೊಂಡಿದ್ದಾಯ್ತು, ಇನ್ನು ಹೂವು ಆದ್ರೂ ಬಿಡಿಸೋಣ, ಅದೊಂದ್ರೆ ಒಂದು ಕೆಲಸ ನಡೀಲಿ ಅಂತ ಹೋಗ್ತಾ ಇದ್ದೀನಿ. ಅಂದರೆ ಇವ್ರು ಕೊಡೋದು ಗೌರ್ಮೆಂಟ್ ಅವರು ಮೂರು ಮುಕ್ಕಾಲು ಅವರ್ ಕರೆಂಟು, ಮೂರು ಮುಕ್ಕಾಲು ಅವರ್ ಕರೆಂಟ್ ಕೊಡ್ತಾರೆ, ಅದು ಕೂಡ ನೆಟ್ಟು ಕೊಡೋದಿಲ್ಲ. ಒಂದು ಕೆಲಸ ಮಾಡ್ರಿ, ಗೌರ್ಮೆಂಟ್ ಅವ್ರು ಯಾರಾದರೂ ನೋಡ್ತಾ ಇದ್ರೆ ನಮ್ಮ ವೀಡಿಯೋನ, ಈ ಮೂರು ಮುಕ್ಕಾಲು ಏನು ಕೊಡ್ತಾ ಇದ್ರ ನಮ್ಮ ರೈತರಿಗೆ ಕರೆಂಟು, ದಯವಿಟ್ಟು ಇದನ್ನು ಕಿತ್ತು ಬಿಸಾಕ್ಬಿಡ್ರಿ, ಇದನ್ನು ಕೂಡ ಕಿತ್ತು ಬಿಸಾಕ್ಬಿಡ್ರಿ. ಆರಾಮಾಗಿ ನೆಮ್ಮದಿಯಾಗಿ ನಾವು ಕೂಡ ಎಲ್ಲನ ಕೆಲ್ಸಕ್ಕೆ ಕೂಲಿಕ ನಾವು ಹೋಗಿ ಆರಾಮಾಗಿ ಇರ್ತೀವಿ. ಈ ಈ ರೀತಿಯಾಗಿ ಯಾಕೆ ತೋಟಗಳಿಗೆ ಬಂಡವಾಳ ಹಾಕಿ ನೀವು ಕೂಡ ಒಂದು ಮೂರು ಮುಕ್ಕಾಲು ಅವರ್ ಕರೆಂಟ್ನ ನಾಯಿಗಳು ಕಾದಂಗೆ ಕಾಯ್ಕೊಂಡು ಕುತ್ಕೋಬೇಕು ನಾವು ಹಗಲು ರಾತ್ರಿ ಅನ್ನೋದಿಲ್ದಿರ. ರಾತ್ರಿ ಹೊತ್ತು ಕೂಡ ನಾವು ನಿದ್ದೆ ಕೆಟ್ಕೊಂಡು ತೋಟಗಳಿಗೆ ನೀರಾಯಿಸ್ಬೇಕು. ಹಾವು ಕಸ್ತೈತೋ ಚೇಳು ಕಸ್ತೈತೋ ಒಂದು ಕೂಡ ಗೊತ್ತಿಲ್ಲ. ಮನೆಯಲ್ಲಿ ಹೆಂಡ್ರು ಮಕ್ಕಳನ್ನ ಬಿಟ್ಬಿಟ್ಟು ತೋಟ ಕಡೆ ತೋಟ ನೋಡಬೇಕು, ತಟ್ಕೆ ನೋಡಬೇಕು, ನೀರು ಎಲ್ಲಿ ಕಿತ್ಕೊಂಡೋಗಿದೆ ಅಂತ ನೋಡಬೇಕು. ಅದಕ್ಕೋಸ್ಕರ ದಯವಿಟ್ಟು ಯಾರಾದರೂ ಗೌರ್ಮೆಂಟ್ ಅವ್ರು ನೋಡ್ತಾ ಇದ್ರೆ, ನಾನೊಬ್ಬ ರೈತನಾಗಿ ಕೇಳ್ಕೊತಾ ಇದ್ದೀನಿ, ಈ ಮೂರು ಮುಕ್ಕಾಲು ಏನು ಕರೆಂಟ್ ಕೊಡ್ತಾ ಇದ್ರೆ ಇದನ್ನು ಕಿತ್ತು ಬಿಸಾಕ್ಬಿಡ್ರಿ. ರೈತರಿಗೆ ಯಾರಿಗೂ ಕಡ ರೈತರಿಗೆ ಕರೆಂಟೇ ಕೊಡೋಕೆ ಹೋಗ್ಬೇಡ್ರಿ. ನೀವು ರೈತರಿಗೆ ಕರೆಂಟೇ ಕೊಡ್ದಿರ ಆರಾಮಾಗಿ ಇದ್ಬಿಡ್ರಿ, ನಾವು ಕೂಡ ಆರಾಮಾಗಿರ್ತೀವಿ, ಎಲ್ಲನ ಕೂಲಿನ ಅಲ್ಲಿನ ಮಾಡ್ಕೊಂಡು ಜೀವನ ಕಳೀತೀವಿ. ಇವಾಗ ಏನು ಬರ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ, ಏನು ಬೆಳೀತಾ ಇದ್ದೀವಿ ತರಕಾರಿ, ಸೊಪ್ಪು ಸದೆ ಇವೆಲ್ಲ ಬೇರೆ ಒಂದು ಸ್ಟೇಟಿಂದ ಬೇರೆ ಒಂದು ಕಂಟ್ರಿಯಿಂದ ನೀವು ರಫ್ತು ಮಾಡ್ಕೊಳ್ರಿ ಅಲ್ವಾ? ಆ ಥರ ಮಾಡಿಬಿಡ್ರಿ, ಆರಾಮಾಗಿರುತ್ತೆ ಎಲ್ಲ ಕೂಡ. ಈ ಜೀವನ ಏನೋ ಕಾಣಿಸ್ಬಿಟ್ಟೈತೆ. ಅದಕ್ಕೆ ಕಣ್ರಿ ಯಾರು ಕೂಡ ರೈತರಿಗೆ ಹೆಣ್ಣು ಕೊಡೋದಿಲ್ಲ ನೀವು ಮಾಡೋ ಒಂದು ಕೆಲಸಕ್ಕೆ ಅಲ್ವಾ? ಓಕೆ, ನಿಮ್ಗೆ ಎಷ್ಟು ಬೋಡ್ಕೊಂಡ್ರು ಅಷ್ಟೇ, ರೈತನ ಎಷ್ಟು ಬೋಡ್ಕೊಂಡ್ರು ಅಷ್ಟೇ, ಇವ್ರು ಎಷ್ಟನ ಹೇಳಿ ನಾವು ಮಾಡೋದೇ ಮಾಡ್ತೀವಿ ಅಂತ ಯಾವ ಗೌರ್ಮೆಂಟ್ ಬಂದರು ಇದೇ ಕತೆ ಕಣ್ರಿ ನಮ್ಮದು. ರಾಮರಾಜ್ಯ ಬಂದರೆ ರಾಗಿ ಬಿಸೋದು ತಪ್ತದ? ಯಾವ ಸರ್ಕಾರ ಬಂದರೆ ಏನು ನಾವು ಕಷ್ಟಪಡೋದಂತೂ ತಪ್ಪಲ್ಲ. ಓಕೆ, ಅವ್ರು ಕೊಟ್ಟಾಗ ನಾವು ಈಸ್ಕೋಬೇಕು, ಬೇರೆ ವಿಧಿನೇ ಇಲ್ಲ. ಅದಕ್ಕೆ ಚೊಂಬಿಡ್ಕೊಂಡು ಹೋಗ್ತಾ ಇದ್ದೀನಿ ಅದಕ್ಕೆ ಚೊಂಬಿಡ್ಕೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ಅಂದರೆ ಹೂವು ಬಿಡಿಸೋಣ, ಅದಾದ್ರೂ ಒಂದು ಕೆಲಸ ನಡೀಲಿ ಅಂತ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಎಂಟೂವರೆಯಿಂದ ದಿಕ್ಕು ದಿಕ್ಕು ನೋಡ್ತಾ ಇದ್ದೀನಿ. ಎಂಟೂವರೆಯಿಂದ ಕಾಯ್ತಾ ಇದ್ದೀನಿ ಕಾಯ್ತಾ ಇದ್ದೀನಿ, ಇವಾಗ ಬರುತ್ತೆ ಕರೆಂಟು, ಆವಾಗ ಬರುತ್ತೆ ಕರೆಂಟ್ ಅಕ್ಕಂತ ಕಾಯ್ದು ಕಾದು ಕಾದು ನಾವಂತೂ ಸಾಕಾಗೋದ್ರಿ ಕಣ್ರಿ. ಆ ಬಲ್ಬುಗಳನ್ನ ನೋಡಿ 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 ಒಂದೊಂದು ಟೈಮು ಆ ಬಲ್ಬ್ನ ನೋಡೋದು ಬೇಡ, ತಿರ್ಗಾ ಹೋಗಿ ಮೋಟ್ರನ್ನ ಒಂದ್ಸರಿ ಆನ್ ಬೇರೆ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಬಲ್ಬೇ ನನ್ನ ಬರ್ನಾಗೋಗೈತಾ ಅಂತ. ಆ ಬಲ್ಬು ಕೂಡ ನಂಬಲಾರ್ದಿರ. ಯಾಕಂತ ಹೇಳಿದ್ರೆ ತೋಟಗಳೆಲ್ಲ ಸಿಕ್ಕಾಪಟ್ಟೆ ಒಣಗ್ತಾ ಇದೆ ಫ್ರೆಂಡ್ಸ್. ಇವತ್ತು ನೀರು ಬಿಡಬೇಕಾಗಿತ್ತು, ನೀರು ಬಿಡಲಿ ಬಿಡೋಕ್ಕೆ ಇಲ್ಲಿ ಕರೆಂಟ್ ಇಲ್ಲ. ನಾನು ಹೇಳೋ ಸುಳ್ಳಾದರೆ ನೀವೇ ಒಂದ್ಸರಿ ನೋಡ್ಬಿಡಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಮ್ಮ ತೋಟದಲ್ಲಿ ತ್ಯಾಮ ಇದೆಯಾ ಒಣಗೋಗಿದೆಯಾ ನೀವೇ ನೋಡ್ಬಿಡ್ರಿ. ಸಂಪಲ್ಲೇನೋ ನೀರಿದೆ, ಅರ್ಧ ಸಂಪ್ ನೀರಿದೆ, ನನ್ನ ತೋಟಕ್ಕಾಗುತ್ತೆ ಇವಾಗ. ಆದರೆ ಅರ್ಜೆಂಟಾಗಿ ಕರೆಂಟ್ ಬೇಕು ಕಣ್ರಿ. ನೋಡಿ, ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ನಮ್ಮ ತೋಟದಲ್ಲಿ ಬಂದು ತೊಂಡೆ ಗಿಡನೂ ಉಣಿದ್ದೀನಿ ಮತ್ತು ಹಾಗಲ್ ಗಿಡನೂ ಉಣಿದ್ದೀನಿ. ಎಲ್ಲಾದರೂ ತ್ಯಾಮ ಐತೇನಪ್ಪ? ನಾನು ಹೇಳೋದು ಸುಳ್ಳಾದರೆ ನೀವೇ ನೋಡ್ಬಿಡಿ, ಎಲ್ಲೂ ಕೂಡ ತ್ಯಾಮ ಇಲ್ಲ. ಇನ್ನು ಕರೆಂಟ್ ಯಾವಾಗ ಬರ್ತೈತೋ ಆ ದೇವ್ರಿಗೆ ಗೊತ್ತೋ. ಅಲ್ಲಿವರೆಗೂ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಆಗ ಜ್ಞಾನ ಬಂತು, ಹೂವು ಬಿಡಿಸ್ಬೇಕು ಅಂತ. ಅದಕ್ಕೋಸ್ಕರ ಈ ರೀತಿಯಾಗಿ ಚೊಂಬನ್ನ ಹಿಡ್ಕೊಂಡು ಬಂದೆ. ಅದಕ್ಕೋಸ್ಕರ ಈ ಒಂದು ಚೊಂಬನ್ನ ಹಿಡ್ಕೊಂಡು ಬಂದೆ, ಹೂವು ಬಿಡಿಸೋಣ ಅಂದ್ಬಿಟ್ಟು. ಬನ್ನಿ, ಇವತ್ತು ಹೂವು ಬಿಡಿಸೋದು ಒಂದು ವಿಡಿಯೋ ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಇವಾಗ ಹೂವು ಬಿಡಿಸೋದು ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಚೊಂಬು ಕೂಡ ಎತ್ಕೊಂಬಂದೆ. ಏನಕ್ಕಪ್ಪ ಚೊಂಬು ಎತ್ಕೊಬಂದಿದ್ಯಾ ಅಂತ ನೀವು ಅನ್ಕೊಂಡಿರ್ಬೋದು. ಇನ್ನು ನಮ್ಮಮ್ಮ ಬಂದಿಲ್ಲ. ನಮ್ಮಮ್ಮ ಬಂದಿರೋ ಕವರ್ಗಳೆಲ್ಲ ಎತ್ಕೊಬಂದಿರೋರು ಮನೆಯಿಂದ. ಆದರೆ ಇನ್ನೂ ನಮ್ಮಮ್ಮ ಬಂದಿರ್ ಬಂದಿಲ್ಲ. ಅದಕ್ಕೋಸ್ಕರ ಅದಕ್ಕೋಸ್ಕರ ಏನಂದರೆ ಚೊಂಬು ಹಿಡ್ಕೊಂಡು ಬಂದಿದ್ದೀನಿ. ಯಾಕಂದ್ರೆ ಹೇಳಿದ್ರೆ ಈ ರೀತಿಯಾಗಿ ಹೂವು ಕಿತ್ತಿ ಕಿತ್ತಿ ಈ ಥರ ಚೊಂಬಲ್ಲಿ ಹಾಕ್ಕೊತೀನಿ ಸದ್ಯಕ್ಕೆ. ಇನ್ನೇನು ಸ್ವಲ್ಪ ಅದರಲ್ಲಿ ನಮ್ಮಮ್ಮ ಬರ್ತಾರೆ, ಆಗ ಬಂದು ಹೂವನ ಆರಾಮಾಗಿ ಬಿಡಿಸೋಣ ಅಂದ್ಬಿಟ್ಟು ಅಲ್ಲಿವರೆಗೂ ಈ ಥರ ಚೊಂಬಲ್ಲಿ ಕಿತ್ತಿ ಕಿತ್ತಿ ಹಾಕೋಣ ಅಂದ್ಬಿಟ್ಟು ಬಂದಿದ್ದೀನಿ. ಇದು ಬಂದು ನಾನು ಬಿಡಿಸ್ತಾ ಇರೋ ಒಂದು ಹೂವು ಬಂದು ದಪ್ಪ ಮಳ್ಳೆ.
ಈ ದಪ್ಪ ಮಳ್ಳೆನ ಬಿಡಿಸ್ಕೊತಾ ಇದ್ದೀನಿ. ಬೇರೆ ವೈಟ್ಗಿರೋದು ಮಾತ್ರ ಎಳಿಬೇಕು. ಅಕಸ್ಮಾತ್ ಅಪ್ಪಿ ತಪ್ಪಿ ಏನೋ ನಮ್ಮ ಮೊಗ್ಗು ಎಳ್ದುಬಿಟ್ರೆ ಕಾಯಿ ಮೊಗ್ಗು ಅಷ್ಟೇ, ನಮ್ಮಮ್ಮ ಏನು ಕಾಯಿ ಮೊಗ್ಗುಗಳೆಲ್ಲ ಬಿಡ್ಸಾಕ್ಬಿಟ್ಟಿದ್ಯೇ ಅಂತಾರೆ. ಅಂದರೆ ನೋಡಿ ಇಲ್ಲಿ ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ಗ್ರೀನ್ ಗ್ರೀನ್ ಏನು ಕಾಣಿಸ್ತಾ ಇರೋದು ಬಂದು ಇದೆಲ್ಲ ಕಾಯಿ ಮೊಗ್ಗು. ಇದೆಲ್ಲ ನಾಳೆ ಬರುತ್ತೆ, ನಾಳೆ ನಾಳಿದ್ದು ಇದು ನಾಳೆ ಬರುತ್ತೆ, ಇದು ನಾಳಿದ್ದು ಬರುತ್ತೆ, ಈ ರೀತಿಯಾಗಿ. ಇದನ್ನು ಬಿಡಿಸೋದಕ್ಕೆ ಸಿಕ್ಕಾಪಟ್ಟೆ ಪೇಷನ್ಸ್ ಬೇಕು. ಆ ಥರ ಕೊಟ್ಟಿರೋರ ಕೈಯಾಗಂತೂ ಆಗಲ್ಲ, ಯಾಕಂದರೆ ಒಂದೊಂದೇ ಬಿಡಿಸ್ಬೇಕಲ್ವ, ಚಿಕ್ಕ ಚಿಕ್ಕದಾಗಿರ್ತದೆ. ಅದರಲ್ಲಿ ಏನಂತೇಳಿದ್ರೆ ಇದು ದಪ್ಪ ಮಳ್ಳೆ, ಸ್ವಲ್ಪ ದಪ್ಪಗಿರುತ್ತೆ. ಆದರೆ ಇನ್ನೊಂದು ಬರುತ್ತೆ ಅಲ್ಲಿದೆ ಆ ಕಡೆ. ಹಿಂದಿನ ಒಂದು ವ್ಲಾಗಲ್ಲೆಲ್ಲ ನಿಮ್ಗೆ ಆಲ್ಮೋಸ್ಟ್ ತೋರಿಸಿದ್ದೀನಿ. ಅದು ಬಂದು ಮಳ್ಳೆ, ಅದು ಇನ್ನೂ ಸಣ್ಣಗಿರುತ್ತೆ. ಅದನ್ನು ಬಿಡ್ಸೋಕ್ಕೆ ಇನ್ನೂ ಪೇಷನ್ಸ್ ಬೇಕು ಸಿಕ್ಕಾಪಟ್ಟೆ. ಓಕೆ, ಇದೇ ರೀತಿಯಾಗಿ ಒಂದೊಂದೇ ಹೂವನ್ನ ಬಿಡಿಸ್ಬೇಕು ಕಣ್ರಿ. ಹಾಗೆ ಗೊತ್ತಿಲ್ದಿರೋರು ಅಂದ್ಕೊಂಡಿರ್ಬೋದು, ಅಲ್ಲ ಗುರು ಒಂದೊಂದು ಹೂವನೇ ಇಷ್ಟು ಬಿಡಿಸ್ಬೇಕು, ಆದರೆ ಮಾರ್ಕೆಟ್ಗಳಿಗೆ ಕೆ ಜಿ ಗಟ್ಟಲೆ ಬರುತ್ತೆ, ಅಷ್ಟಷ್ಟು ರಾಶಿ ಹಾಕ್ ರಾಶಿ ಹಾಕ್ಕೊಂಡಿರ್ತಾರೆ. ಅವರು ಬಿಡ್ಸೋದು ಯಾವಾಗ, ಇದು ಆಲ್ಮೋಸ್ಟ್ ಏನಂದರೆ ಬೇಗ ಅರಳ್ಬಿಡುತ್ತೆ, ಅವ್ರು ಬಿಡ್ಸೋದು ಯಾವಾಗ, ಮಾರ್ಕೆಟ್ಗೆ ಯಾವಾಗ ಎತ್ಕೊಂಬಂದು ಹಾಕ್ತಾರೆ ಅಂತ ತುಂಬ ಜನ ಅಂದ್ಕೊಂಡಿರ್ಬೋದು. ಆದರೆ ಏನು ಗೊತ್ತಾ, ಈ ತಮಿಳ್ನಾಡು ಸೈಡು ಎಲ್ಲ ಬಂದು ಎಕ್ರೆಗಳ್ಗಟ್ಲೆ ಹಾಕೊಂಡಿರ್ತಾರೆ. ನಮ್ಮಂಗೆ ಒಂದೆರಡು ಗಿಡನೋ ಮೂರು ಗಿಡನೋ ಹಾಕೊಂಡಿರಲ್ಲ ಅವರು, ಎಕ್ರೆಗಳ್ಗಟ್ಲೆ ಹಾಕೊಂಡಿರ್ತಾರೆ. ಅವ್ರು ಎಕ್ರೆಗಳ್ಗಟ್ಲೆ ಹಾಕೊಂಡಿರೋದಕ್ಕೆ ಅವ್ರು ಬಿಡ್ಸೋದು ಈ ರೀತಿಯಾಗಿ ಏನಾನ ಬಿಡಿಸ್ಕೊಂಡು ಕೂತ್ಕೊಂಡ್ರೆ ಅವ್ರ ತೋಟನ ಕ್ಲೀನ್ ಮಾಡೋ ಸಕ್ನೆ ಹೂವು ಬಿಡಿಸ್ಬೇಕಾದ್ರೆ ಆಲ್ಮೋಸ್ಟ್ ಒಂದು ತಿಂಗಳು ಬೇಕಾಗುತ್ತೆ. <laughs> ಒಂದು ಸರಿ ನಾವು ಹೂವು ಪ್ರತಿಯೊಂದು ಹೂವು ಬಿಡಿಸ್ಬೇಕು ಈ ರೀತಿಯಾಗಿ ನಿಧಾನಕ್ಕೆ ಅಂದರೆ. ಅದಕ್ಕೆ ಏನಪ್ಪ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಈ ನೆಲ ಕಾಣಿಸ್ತಿದೆಯಲ್ಲ, ಈ ನೆಲಕ್ಕೆ ಬಂದು ಒಂದು ಟಾರ್ಪಲ್ ಹಾಕ್ಬಿಡ್ತಾರೆ. ಟಾರ್ಪಲ್ ಹಾಕ್ಬಿಟ್ಟು ಒಂದು ಕಡ್ಡಿ ಎತ್ಕೊಂಡು ನಾಯಿ ಹೊಡ್ದಂಗೆ ಹೊಡಿತಾರೆ. ಆವಾಗ ಎಲ್ಲ ಉದುರೋಗ್ಬಿಡ್ತೈತೆ. ಬಂದಿರೋವು ಉದುರೋಗುತ್ತೆ, ಬರ್ದಿದ್ದವು ಉರ್ ಉದುರೋಗುತ್ತೆ. ನೀವು ಯಾವಾಗ ಮಲ್ಲಿಗೆ ಹೂವನೋ ಅಥವಾ ಮಳ್ಳೆ ಹೂವನೋ ಈ ಸರಿ ತಗೊಂಡು ಬಂದಾಗ, ಮನೇಲಿ ಏನಾದ್ರು ತಗೊಂಡು ಬಂದಾಗ ನೀವು ಅಬ್ಸರ್ವ್ ಮಾಡಿರಿ. ನೀವು ಏನಂದರೆ ಕಾಯಿ ಮೊಗ್ಗು ಮತ್ತು ಈ ರೀತಿಯಾಗಿ ಒಂದು ಎಲೆಗಳು, ಗಿಡಗಳು ಎಲ್ಲ ಅದರಲ್ಲಿರುತ್ತೆ. ಯಾಕಂತೇಳಿದ್ರೆ ಕೈಯಲ್ಲಿ ಕಿತ್ತಿರೋದಲ್ಲ, ಏನಂದರೆ ದೊಣ್ಣೆನಲ್ಲಿ ಹೊಡೆದಿರೋದು, ಒಂದು ಕಡ್ಡಿ ಎತ್ಕೊಂಡು ಹೊಡೆದಿರೋದು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಆ ರೀತಿಯಾಗಿ ಬರೋ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿ ಕೈಯಾಗಿ ಬಿಡಿಸಿದ್ರೆ ಈ ರೀತಿಯಾಗಿ ನೀಟಾಗಿರುತ್ತೆ.
ಓಕೆ, ಹೂವು ಬಿಡಿಸೋದ್ರಲ್ಲೇನು ನಾನು ಎಕ್ಸ್ಪರ್ಟ್ ಅಲ್ಲ, ಸುಮ್ಮನೆ ನಾನು ಒಂದು ಟೈಮ್ ಪಾಸ್ಗೆ ಬಂದು ಬಿಡಿಸಿದ್ದು. ಅದು ಹೋಗ್ತಾ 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 ನನಗೂ ಇದ್ರ ಮೇಲೆ ಸಿಕ್ಕಾಪಟ್ಟೆ ಒಂದು ಲವ್ ಆಗೋಗಿ ಇವಾಗ ನಾನು ಚೆನ್ನಾಗಿ ಬಿಡಿಸೋನು ಆಗ್ಬಿಟ್ಟೆ. ಅದಕ್ಕೋಸ್ಕರ ಬಿಡಿಸ್ತಾ ಇದ್ದೀನಿ. ಓಕೆ, ವಿಡಿಯೋ ನೋಡಿದ್ರಲ್ಲ, ಅಂದರೆ ನನ್ನ ಒಂದು ವೀಡಿಯೋಗಳೆಲ್ಲ ಒಂದು ಎಂಟು ನಿಮಿಷ ಹತ್ತು ನಿಮಿಷ ಮಾಡೋ ಒಂದು ರೀತಿ ನಾನು ಮಾಡ್ಕೊತೀನಿ. ಯಾಕಂತೇಳಿದ್ರೆ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಯಾವುದೇ ರೀತಿಯಾಗಿ ಬೇಜಾರಾಗಬಾರ್ದು, ಅದಕ್ಕೋಸ್ಕರ. ಓಕೆ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.